ಅಂತಂದ್ರೆ ಹಳಬರನ್ನ ನೀವೆಷ್ಟು ಆದರಿಸಿ ಸತ್ಕರಿಸಿ ಪ್ರೀತಿ ಪ್ರೀತಿಯಿಂದ ನಿಮ್ಮ ಮಕ್ಕಳ ತರ ನಮ್ಮನ್ನೆಲ್ಲ ಇಲ್ಲಿವರೆಗೂ ಸಲಹಿದಿರೋ ಅದೇ ರೀತಿ ಈ gopilola ಹೀರೋ ಇದಾರಲ್ಲ, ತುಂಬಾ ಮುದ್ದಾಗಿದ್ದಾನೆ. ಒಂದೇ ಒಂದು ಗುಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರ ಹೆಂಡತಿಗೆ, ಒಪ್ಪತ್ ಮಾತ್ರ ಊಟ ಹಾಕಮ್ಮ, ದಯವಿಟ್ಟು ಇನ್ನೊಂದು ಚೂರು ತೆಳ್ಳಗಾಗ್ಬೇಕು ಅವನು. ಕರೆಕ್ಟ್ ಅಲ್ವಾ? ಬಿಡು, ಯಾರು ನಗ್ತಾರ ಬಿಡ್ತಾರೋ, ನೀನಂತೂ ನಗ್ತಲ್ಲ. ಹಂಗಾಗಿ ಇನ್ನೊಂದು ಚೂರು ತೆಳ್ಳಗಾದ್ರೆ ಯಾವ ಹಿಂದಿ ನಟನಿಗೂ ಏನೂ ಕಮ್ಮಿ ಇಲ್ಲ. ಹಂಗಾಗಿ ಈ ಟ್ರೇಲರು ನನಗೆ ಇಷ್ಟ ಆಗಿದೆ, ಸಾಂಗು ನನಗೆ ಇಷ್ಟ ಆಗಿದೆ. ಈ ಚಿತ್ರ ಶತದಿನೋತ್ಸವ ಆಚರಿಸಲಿ ಅನ್ನೋದೇ ನನ್ನ ಶುಭ ಹಾರೈಕೆ. ಎಲ್ರಿಗೂ ಒಳ್ಳೇದಾಗ್ಲಿ. ಯಾಕೆಂದ್ರೆ ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿರ್ಬೇಕು. ಯಾಕೆ ಚೆನ್ನಾಗಿರ್ಬೇಕು ಅಂತಂತಂದ್ರೆ ಒಬ್ಬ ನಿರ್ಮಾಪಕ ಚೆನ್ನಾಗಿದ್ರೆ, ಅಣ್ಣ ಅವರು ಒಂದು ಒಳ್ಳೆ ಮಾತು ಹೇಳೋರು, ಅವನೇ ಅನ್ನದಾತ ಅಂತ. ಹತ್ತು ಜನ ಆರ್ಟಿಸ್ಟ್ ಕುಟುಂಬಗಳು, ಹತ್ತು ಜನ ತಂತ್ರಜ್ಞರ ಕುಟುಂಬಗಳು, ಆಮೇಲೆ ಎಲ್ಲ ಹಂಚಿಕೆದಾರರ ಕುಟುಂಬಗಳು, ಎಲ್ಲ ಥಿಯೇಟರ್ನ ಕಾರ್ಮಿಕರು, ಗೊತ್ತಾಯ್ತರ, ಪ್ರತಿಯೊಬ್ರು ಹೊಟ್ಟೆ ತುಂಬ ಊಟ ಮಾಡೋದು ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿದ್ದಾಗ ಮಾತ್ರ. ಅವ್ರನ್ನ ಕರ್ಕೊಂಡೋಗಿ ದಡ ಮುಟ್ಸೋನು ಅಂತಂತಂದ್ರೆ ಯಾರು ಅಂತಂತಂದ್ರೆ ಅವನೇ ನಿರ್ದೇಶಕ. ಜನಕ್ಕೆ ಏನ್ ಬೇಕಿದೆ ಅಂತ ನೋಡ್ಬಿಟ್ಟು ನಾಡಿ ಮಿಡಿತ ನೋಡಿ ಕರೆಕ್ಟಾಗಿ ಉಣಬಡಿಸೋನೇ ನಿರ್ದೇಶಕ. ಇದಕ್ಕೆಲ್ಲ ಪಾತ್ರಗಳಿಗೂ ಜೀವ ತುಂಬೋರು ಕಲಾವಿದರು ಕೊನೆಗೆ ಬರ್ತಾರೆ. ಹಂಗಾಗಿ ಈ ಎಲ್ಲ ಚಿತ್ರತಂಡದವ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಮಂಗಳವಾಗ್ಲಿ. ಐವತ್ತನೇ ದಿವಸಕ್ಕೆ ನನ್ ಕರೀರಿ, ನೂರನೇ ದಿವಸ ಆಚರಿಸಿದಾಗ ನನ್ ಕರೀರಿ ಅಂತ ಮಾತಾಡಿ ನನ್ನ ಮಾತು ವಿರಾಮ ಅಂತ ಇದ್ದೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ನಮ್ಮ ಕಿಟ್ಟಿ, ಈಗ ತಾನೇ ಎಷ್ಟು ಸಾಬ್ಯಸ್ಥನ ತರ ನಿಂತವ್ ನೋಡಿ ನನ್ನ ಮಗ. ಹಾ, ಒಳ್ಳೆಯವನು. ಆದ್ರೆ ಮೊದಲನೇ ಸಿನಿಮಾದಲ್ಲಿ ನನ್ನ ಮಗನ್ ಪಾಠ ಮಾಡಿದ್ದ, ಈಗ ತಾನೇ ನೋಡ್ಕೊಂಡು ಬರ್ತಾ ಇದ್ದೀನಿ ಚಂದ್ರ ಚಕೋರಿ ಅಂತ. ಬಹಳ ಬಹಳ ಚೆನ್ನಾಗಿ ಅದನ್ನ ನಾವು ಅನುಭವಿಸಿದ್ವಿ. ಯಾಕೆಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ಪಿಕ್ಚರು. ಹಂಗಾಗಿ ಉತ್ತರೋತ್ತರ ಅಭಿವೃದ್ಧಿ ಆಗ್ಲಿ. ನಮ್ಮ ಇವನು ನಮ್ಮ ರಾಮಣ್ಣ ಅವರು ನಿರ್ಮಾಪಕರು, ಕೆ ಮಂಜು. ಕೆ ಮಂಜು ಬಗ್ಗೆ ಏನು ಹೇಳೋದ್ ಬೇಕಾಗಿಲ್ಲ. ಯಾಕೆ ಅಂತೀರಾ? ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತ ಒಂದು ಸಿನಿಮಾ, ಭಾಷಣ ಉದ್ದಾಯ್ತಾನೆಲ್ಲ ಬೇಜಾರಾಗ್ತೀರೇನು ಇಲ್ವಾ? ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತ ವಿಷ್ಣುವರ್ಧನ್ ಅವ್ರ ಜೊತೆ ಮಾಡುವಂತ ಒಂದು ಸುಯೋಗ. ಯಾಕೆಂತಂದ್ರೆ ಆ ಯಪ್ಪ ಅಂದ್ರೆ ಒಂಥರ ತಪಸ್ವಿ ಇದ್ದಂಗೆ. ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಅಲ್ಲಿ ನಮಗೆ ಒಂದು ನಾಗಬನ ಅಂತ ಇತ್ತು. ಆ ನಾಗಬನದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಮಂಜು ಏನ್ ಮಾಡ್ಬಿಟ್ಟ, ನಾನ್ ವೆಜ್ ತರಿಸಿದ್ದ. ಅಲ್ಲಿ ಅಲ್ಲಿ ಟೀಚರ್ ಒಬ್ರು ಬಂದು ಹೇಳಿದ್ರು, ಇಲ್ಲಿ ನಾನ್ ವೆಜ್ ಎಲ್ಲ ತರಬೇಡಿ, ಯಾಕೆಂದ್ರೆ ಇಲ್ಲಿ ಶೂಟಿಂಗ್ ಮಾಡಕ್ಕೆ ಬಿಡೋದಿಲ್ಲ, ಆಮೇಲೆ ನಾಗರಾವ್ಗಳು ಹುಷಾರು, ನಾಗಪ್ಪ ಯಾರನ್ನೂ ಸುಮ್ಮನೆ ಬಿಡಲ್ಲ ಸುಬ್ರಹ್ಮಣ್ಯ ಅಂತ. ನಾವೇ ಸಿನಿಮಾದವ್ರು ಗೊತ್ತಲ್ಲ, ಅಂದ್ವಿ, ಎಲ್ಲ ಆಯ್ತು, ಊಟ ಮಾಡ್ತೀವಿ. ನೋಡಿದ್ರೆ ನೀವು ನಂಬಲ್ಲ ಹೇಳಿದ್ರೆ ಏಳೆಂಟು ನಾಗರಾವುಗಳು ಜೂನಿಯರ್ ಆರ್ಟಿಸ್ಟ್ನ ನಮ್ಮನ್ನೆಲ್ಲ ಓಡಾಡ್ಸಿದ ದಿವಸ ಉಂಟು. ವಿಜಯ್ ಕುಮಾರ್ ಅಂತ ಒಬ್ರು ಇದ್ರು, ಈಗಲೂ ಇದ್ದಾನೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್, ಕರೆಕ್ಟಾ? ಅವನಿಗೆ ನಾನು ಹೇಳಿ ಆ ನಾಗರ್ಕಲ್ ಮುಂದೆ ನಿಂತ್ಕೊಂಡು ಭಕ್ತಿಯಿಂದ ಕೈ ಮುಗಿದು, ತಪ್ಪಾಗೋಯ್ತು, ಸರ್ವಾಂಗ ತಪ್ಪಾಗೋಯ್ತು, ದಯವಿಟ್ಟು ನೀನು ಕ್ಷಮಿಸ್ ಕಾಪಾಡು ಅಂತೇಳಿ ಇದು ಮಾಡಿ ಮಾರನೇ ದಿವಸ ಬಂದು ಅಲ್ಲಿ ಇದ್ದಿದ್ದ ಗಿಡ ಗಂಟೆನೆಲ್ಲ ಕಿತ್ತು ಕ್ಲೀನಾಗಿ ಅದನ್ನೆಲ್ಲ ಶುದ್ಧ ಮಾಡಿ ಹಾಲು ಎರೆದು ಪೂಜೆ ಮಾಡಿದ್ಮೇಲೆ ನಮಗೆ ಒಳ್ಳೇದಾಯ್ತು. ಆ ಚಿತ್ರ ಶತದಿನೋತ್ಸವ ಹೋಯ್ತು. ಮಂಜುನು ಚೆನ್ನಾಗಿದ್ದಾನೆ, ಅವನು ಮುಂದಕ್ಕೆ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಹಾರೈಕೆ. ಯಾಕೆ ಈ ನಾಗರ ಬಗ್ಗೆ ಹೇಳ್ತೀನಿ ಅಂತಂತಂದ್ರೆ, ಈ ಭೂಮಿಗೆ ಸಂತಾನಕ್ಕೆ ಐಶ್ವರ್ಯಕ್ಕೆ ಅಧಿಪತಿ ಅಂದ್ರೆ ನಾಗ. ನಾಗರ ಪೂಜೆ ಯಾರು ಬಿಟ್ರು ಅವ್ರು ಕೆಟ್ಟರು. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಇವಾಗ ಟ್ರೈಲರ್ ಲಾಂಚ್ ಮಾಡ್ಬಿಡಿ ಸರ್. ನೀವು ಅನೌನ್ಸ್ ಮಾಡಿದ್ರೆ ಅದು ಪ್ಲೇ ಆಗುತ್ತೆ.
ಆಗ್ಲಮ್ಮ, Very good. ದಯವಿಟ್ಟು ಟ್ರೈಲರ್ನ ಲಾಂಚ್ ಮಾಡಬೇಕು. ವೇದಿಕೆ ಮೇಲೆ ನಿಂತಿರೋರು ಆ ಕಡೆ ಈ ಕಡೆ ಸರ್ಕೊಂಡು ನಿಂತ್ಕೋಬೇಕು ಅಂತ ನನ್ನ.